गुणाथ भाऊसाहेब महाराज की जय। राजाधिराज सद्गुणाथ गिरमल्लेश्वर महाराज, राजाधिराज सद्गुणा शिवप्रभु महाराज, राजाधिराज सद्गुणाथ माधवानंद प्रभु की जय। राजाधिराज सद्गुणाथ गुरुपुत्रेश्वर महाराज की जय। अधिराज सद्गुणा जगन्नाथ महाराज। ಯಾವತ್ತು ಶ್ರೀ ಕ್ಷೇತ್ರ ಇಂಚಗೇರಿ ಸಂಪ್ರದಾಯದ ಪರಂಪರೆ ಕಾಡು ಸಿದ್ದೇಶ್ವರ ಮಹಾರಾಜರಿಂದ ಇವತ್ತಿ ಸಮಸ್ತ ಜಗನ್ನಾಥ ಮಹಾರಾಜರವರೆಗೂ ಸಕಲ ಗುರುಗಳಿಗೆ ದೀರ್ಘದಂಡವತನ್ನು ಸಮರ್ಪಿಸಿ ಇವತ್ತಿನ ಮುಖ್ಯ ಮಠಾಧೀಶರಾದಂಥ ಈ ಜಗತ್ತನ್ನು ಉದ್ಧಾರ ಮಾಡುವ ಸಲುವಾಗಿ ಅವತಾರ ಧರಿಸಿ ಬಂದಂತಹ ಸಮರ್ಥ ಸದ್ಗುರು ರೇವಣಸಿದ್ದೇಶ್ವರ ಮಹಾರಾಜರ ಪಾದಕ್ಕೆ ವಂದಿಸಿ ಹುಬ್ಬಳ್ಳಿಯಿಂದ ಹಾಗೂ ಇಪ್ಪರಿಗೆಯಿಂದ ಗುಲ್ಬರ್ಗಾದಿಂದ ಹಾಗೂ ಜರಳಿಯಿಂದ ಅಥಣಿ ಭಾಗದಿಂದ ಬಂದಂತಹ ಎಲ್ಲ ದಿಂಡಿ ಪಲ್ಲಕ್ಕಿ ಪಾದಯಾತ್ರಿಕರ ಪಾದಕ್ಕೆ ವಂದಿಸಿ ಇವತ್ತಿನ ಎರಡನೇ ದಿವಸ ಸಪ್ತಾಹ ಸದ್ಗುರು ಸಮರ್ಥ ಬಾಹುಸಾಹೇಬ್ ಮಹಾರಾಜರ, ಸಮರ್ಥ ಸದ್ಗುರು ಐನಾಥ್ ಪ್ರಭು ಮಹಾರಾಜರ, ಸದ್ಗುರು ಸಮರ್ಥ ಗಿರಮಲ್ಲೇಶ್ವರ ಮಹಾರಾಜರ, ಸದ್ಗುರು ಸಮರ್ಥ ಗುರುಪುತ್ರೇಶ್ವರ ಮಹಾರಾಜರ, ಸಮರ್ಥ ಜಗನ್ನಾಥ ಮಹಾರಾಜರ ಐದು ಮಂದಿ ಪುಣ್ಯತಿಥಿ ಸಪ್ತಾಹ ಆ ಎಲ್ಲ ಗುರುಗಳ ಪಾದಕ್ಕೆ ವಂದಿಸಿ ಇವತ್ತಿನ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೂ, ಈ ಸಪ್ತಾಹದಲ್ಲಿ ಭಾಗಿಗಳಾದಂಥ ಎಲ್ಲ ಗುರು ಹಿರಿಯರಿಗೂ ತಾಯಂದರಿಗೂ ವಂದಿಸಿ ಇವತ್ತ ಸಪ್ತಾಹ ಎರಡನೇ ದಿವಸ ಇದೇನಪ್ಪ ಅಂತಂದ್ರೆ ಪರಮಾತ್ಮನ ಶೋಧನೆ ಮಾಡುವಂಥದ್ದು ನಿರೂಪಣೆ ಆಯಿತು. ಹೆಂಗಪ್ಪ ಅಂತಂದ್ರೆ ಇಲ್ಲಿವರೆಗೂ ನಮ್ಮ ಗಿರೀಶ್ ಅವರು, ಮುಂದೆ ನಮ್ಮ ಸತ್ಯಪ್ಪಣ್ಣ ಅವ್ರು ಏನಪ್ಪ ಅಂತಂದ್ರೆ ತಮ್ಮ ಸ್ವಂತ ಅನುಭವ ಯಾವ ರೀತಿಲಿ ಅಂತಂದ್ರೆ ನಮ್ಮದು ಒಂದು ಅನುಭವನ. ನಾವು ತಪ್ಸಿ ಒಳಗೆ ಒಬ್ಬವ ಸಂತ ಅಂತೇಳಿ ಅವ ನಮ್ಮ ಕೂಡ ಗೆಳೆತಾನೆ ಇತ್ತವನು.
ಅಲ್ಲಿ ಗೆಳೆತನ ಇದ್ರೆ ಏನು ಮಾಡಿದಪ್ಪ ಅಂತಂದ್ರೆ, ಗೋಕಾಕದಲ್ಲಿ ಮಾಧವಾನಂದ ಪ್ರಭುಜಿಯವರು, ಗುರುಪುತ್ರ ಇವು ಮಾಧವಾನಂದ ಪ್ರಭುಜಿಯವ್ರದ್ದು, ಗಿರಮಲ್ಲೇಶ್ವರ ಮಹಾರಾಜರದು ಫೋಟೋಗಳ ದೊಡ್ಡ ಪ್ರಮಾಣ ಮಾಡಿಸ್ಯಾರ. ಅದರ ಮೆರವಣಿಗೆ ಐತಿ, ನೀವು ಬರಬೇಕಂತೇಳಿ ನಮ್ಮನೆಗೆ ಅಲ್ಲಿ ಕರ್ಕೊಂಡು ಹೋದರು. ನಾವು ಆ ಟೈಮ್ದೊಳಗೆ ಬ್ಯಾಂಡ್ ಬರ್ಸ್ತಿದ್ವಿ, ಬ್ಯಾಂಡ್ ಕಂಪ್ನಿ ಒಂದು ಹತ್ತು ಹದಿನೈದು ಮಂದಿ ಬ್ಯಾಂಡ್ ಕಂಪ್ನಿ ಇತ್ತು. ಅಲ್ಲಿ ಹೋದಾಗ ಸಂಜೆವರೆಗೂ ಬೆಳಗಿನ ಒಂಬತ್ತಕ್ಕೆ ಅದೇನು ಮೆರವಣಿಗೆ ಸಹ ಶುರುವಾದದ್ದು ರಾತ್ರಿ ಒಂಬತ್ತರ ತನಕ ಗೋಕಾಕ ಪಾಲ್ಸ ಎರಡೂ ಕಡೆ ದೊಡ್ಡ ಪ್ರಮಾಣ ಮೆರವಣಿಗೆ ಆತದ. ಆ ದಿವಸ ಸದ್ಗುರುಗಳು ಗುರುಪುತ್ರೇಶ್ವರ ಮಹಾರಾಜರು ಸಂಜೆ ಪೂರ್ವ ಅವರು ತಮ್ಮ ಪುರಾಣ ಹೇಳಿದರು. ನಾವು ಫಸ್ಟ್ ಆದದ್ದು ಅದ. ಆಗ ಬೆಳತಾಕ ಒಂದು ಸೂಳಿ ಮಗನ ಅಂತೇಳಿ ಒಂದು ಆಟ ಇತ್ತು ಅಲ್ಲಿ. ಆಟ ಬೆಳತಾಕ ನೋಡಿದೆವು. ಬೆಳಿಗ್ಗೆ ಲಗುಟ್ಟು ನಾವು ಬರ್ಬೇಕಂತೇಳಿ ನಮ್ಮನ್ನ ಯಾರು ಕರ್ಕೊಂಡು ಹೋಗಿದ್ರು ಅವನು ಹುಡುಕ್ಯಾಡಿದೆವು. ಅವ ಆ ಟೈಮ್ದಾಗ ಏನು ಐದು ಐದೂವರೆ ಆಗಿತ್ತು, ಅವ ಭೇಟಿ ಕೊಟ್ಟ. ಮತ್ತು ನಾವು ಹೋಗ್ಬೇಕು, ಹಂಗೆ ಅದೇನು ಮಾಡ್ತೀರಿ, ನಿಮಗೆ ಗುರುಗಳ ದರ್ಶನ ಕೊಡಿಸ್ತನು ಅಂತ ನಾವು ಇದು ಪರಮಾತ್ಮನ ದರ್ಶನದ ಬಗ್ಗೆ ಹೇಳಾಕತ್ಯಾರ ಅವರು. ಬೆಳಿಗ್ಗೆ ಐದೂವರೆ ಪೌಣೆ ಆರಾಗಿತ್ತು. ವಿರೂಪಾಕ್ಷಪ್ಪ ಅವ್ರ ಮನೆಯೊಳಗೆ ಮಹಾರಾಜರ ಆಸನ ಹಾಕೊಂಡು ಅವರು ಎದ್ದು ಬೆಳಗ್ಗೆ ಕಾಕಡ ಆರತಿ ಮುಗಿಸಿ ಕೂತಿದ್ರು ಕಾಣ್ತೈತಿ. ಹೋದವ್ರ ಫಸ್ಟಕ್ಕನ ಭೇಟಿ ಆದದ್ದವರು ಹೋಗಿ ನಮಸ್ಕಾರ ಮಾಡಿ ಕಿಸಿಂದ ಅವೇನು ಹೇಳಿದ, ಇವರು ಮಮದಾಪುರ ಬೆಂಡದವ್ರು ನೋಡ್ರಿ ಅಂತ ಹೇಳಿದವು. ಅದಕ್ಕೆ ಮೊದಲು ಶರಣರ ಸಂಘನ ಬೇಕತ್ತ, ಪರಮಾತ್ಮನ ಕಾಣ್ಬೇಕಂತಂದ್ರೆ. ಅವು ಶರಣರ ಸಂಘ ಇಲ್ಲಿಲ್ಲಪ್ಪ ಅಂತಂದ್ರೆ ನಮಗೆ ಅಲ್ಲಿ ಅದನ್ನು ಕಾಣಕ್ಕೆ ಬರಂಗಿಲ್ಲ. ಅವ ಆದವನ ಹೇಳಿದ, ಅವ ಗುರುಗಳಿಗೆ ಹೇಳಿದೆ, ಅವ ಮತ್ತು ಹಿಂಗೆ ಮಮದಾಪುರ ಬ್ಯಾಂಡದವ್ರಿ ನಿನ್ನೆಂತರ ಬಂದು ಬಾರ್ಸ್ಯಾರ ಅಂತ ಹೇಳ್ಕೊಳ್ಳೆ. ಹಾಂ ಚಲೋ ಆತು ಕೂಡ್ರಿ ಅಂದವ್ರ. ಕೂಡಿಸಿ ಅದ ಸಮಯದೊಳಗೆ ನಾವು ಉಪದೇಶನ ಚಾಲು ಮಾಡಿದರು. ಗುರುದರ್ಶನ ಬಗ್ಗೆ ಭಾಳ ಇನ್ನು ಕತ್ತಕ್ಕ ವಿಸ್ತಾರವಾಗಿ ಹೇಳಿದರು. ಏನು ಅನುಗ್ರಹ ಚಾಲು ಮಾಡಿದರು. ಸರ್ವಸಾಧಾರಣ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಹೇಳಿರ್ಬೇಕು ಅವ್ರು. ಭಾಳ ಅಗದಿ ಒಂದು ಎಲ್ಲಿಯೂ ಸಂದು ಬಿಡ್ಲಾರ್ದಂಗೆ ಅಗಳಾಡಲಾರ್ದಂಗೆ ಕೂ ಕುಂಡ್ರಿಸಿ ಏನು ಅನುಗ್ರಹ ಕೊಟ್ಟರು. ಆವತ್ತಿಗೇನ ಸದ್ಗುರು ಸಮರ್ಥ ಗುರುಪುತ್ರೇಶ್ವರ ಮಹಾರಾಜರು ರಷ್ಯಾಕ್ಕೆ ಹೋಗುವಾಗ ಹಂಗ ಅವ್ರಿಗೆ ಕವಚಿ ಬಿದ್ದಿತ್ತು, ಅದ ಕವಚಿನ ನಮಗೆ ಸದ್ಗುರು ಸಮರ್ಥ ಗುರುಪುತ್ರೇಶ್ವರ ಮಹಾರಾಜರು ನಮಗೆ ಹಾಕಿದರು.
ಸಮಯ ಭಾಳ ಕಳೀಲಿಲ್ಲ. ಆಗ ಕೆಲವೊಂದು ದಿವಸ ಹೋಗ್ತಾ ಹೋಗ್ತಾನೆ ಮತ್ತೊಂದು ಲಕ್ಷ ನಮ್ಮ ಕಡೆ ಬರಲಿಲ್ಲ. ಹೋತ ಹೋತನ ಆಶ್ರಮ ಕಟ್ಟೋದು ವ್ಯವಸ್ಥೆ ಬಂತು. ಆಶ್ರಮ ಕಟ್ಟೋದು ವ್ಯವಸ್ಥೆ ಆದಾಗ ಜಾಗ ನಮ್ಮದ ಇದ್ರೂ ಒಬ್ಬವ ಅದಕ್ಕೆ ಹದಿನೈದು ವರ್ಷ ಪಾಳೆ ತುಂಬಿದ್ದ. ಅದರಿಂದ ನಾವು ಬಿಡುಗಡೆ ಆಗ್ಬೇಕಾತಂದ್ರೆ ಭಯಂಕರ ಕಠಿಣ ಹಿಡಿತೆ. ಯಾಕಪ್ಪ ಅಂದ್ರೆ ಪುರಾಣದಾಗ ಗುರುಗಳ ಮಾತಿಲೆ ಕೇಳಿದ್ವಿ ನಾವು, ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರು ಪೆನ್ನಿನ ಕುಡಿ ಒಳಗೆ ಇರ್ತಾರೋ ಅನ್ನೋದು ಕೇಳಿದ್ದು ನಾವು ಬಹಳ ಮನುಷ್ಯನಾಗ ನೆಟ್ಟಿತ್ತು. ಆಗ ಏನಾತಪ್ಪ ಅಂತಂದ್ರೆ ಅದ್ರ ಬಗ್ಗೆ ಭಾಳ ಚೌಕಾಶಿ ಬಂದ ಕೂಡಲೇ ಅವ್ನು ಹದಿನೈದು ವರ್ಷ ಪಾಳೆ ತುಂಬ್ಯಾನು, ನಿಮ್ಮ ಜಾಗ ಇಲ್ಲ ಅನ್ನೋದು ನಮಗೆ ಪಂಚಾಯತಿ ಒಳಗೆ ಆಧಾರ ತಿಳಿಸಿದರು. ಕಡಿಕ ಅವನು ಕೂಡ ಹೋರಾಟ ನಡೀತು. ಹೋರಾಟ ನಡೆದ ಕೂಡಲೇ ನಾವು ಆ ಜಾಗಕ್ಕೆ ಪಾಯ ಹಾಕ್ಸುವಂಥ ಪರಿಸ್ಥಿತಿಗೆ ಬಂದೆವು. ಪಾಯ ಹಾಕ್ಸುವಾಗ ಅವನು ನಮ್ಮ ಮ್ಯಾಲೆ ಕಂಪ್ಲೇಂಟ್ ಮಾಡಿ ಕರ್ಕೊಂಡು ಹೋಗ್ಬಿಟ್ಟವು. ಸುಮ್ಮನೆ ನಮ್ಗೆ ಆದದ ಘಟನೆ ನಿಮ್ಗೆ ಜ್ಞಾನಿಗಳ ಮುಂದೆ ಹೇಳ್ತಾರೆ. ಅವೇನು ನಮ್ಮನ್ನು ಕರ್ಕೊಂಡು ಆದರೂ ಪ ಪಿ ಎಸ್ ಐ ಒಂದು ಕರ್ಕೊಂಡು ಆದ. ಜಾಗ ಯಾರ್ದಂತ ಕೇಳಿದವು. ಜಾಗ ನಮ್ಮದಂತ ಹೇಳಿನ. ಜಾಗ ನಮ್ಮದು ಅನ್ನೋದು ನಿಮ್ಮದು ಏನು ಆಧಾರ ಐತಿ ಅಂತ ಕೇಳಿದವು. ಅಷ್ಟರೊಳಗೆ ಅವಂಗ ಫೋನ್ ಬಂತು. ಇದ ಮಾಘ ಸಪ್ತಾಹ ದಿಂಡೆ ಗೋಕಾಕ ಬಂದಿತ್ತು. ಪಾಲಿಸ್ಕ ಹೋಗಲಾರ್ದಂಗೆ ವ್ಯವಸ್ಥೆ ಇಟ್ಟಿದ್ರು. ಯಾಕಂದ್ರೆ ಕೆಲವೊಂದು ಕೆಲವೊಂದು ಘಟನೆಗಳಿದ್ದು ಅಲ್ಲಿ ಅಲ್ಲಿ ಹೋಗಬಾರ್ದು ಅನ್ನೋ ಸಂಬಂಧ ಅಲ್ಲಿ ಬಂಧನಕ್ಕಾಗಿ ಆ ಪಿ ಎಸ್ ಐ ಫೋನ್ ಮಾಡಿದ್ರು ಅವ್ರು. ಆಗ ಪಿ ಎಸ್ ಐ ಯಾ ಗುಡಿ ಕಟ್ಟಿಸ್ತೀರಿ ಅಂತ ಕೇಳಿದವು. ಮಾಧವಾನಂದ ಪ್ರಭುಜಿ ಅವ್ರದ್ರಿ ಅಂದ ಅಂದ ಕೂಡಲೇನ ಅವ ಫೋನ ತೆಳಗಿಟ್ಟವು. ಫೋನ್ ತೆಳಗಿಟ್ಟವನು ಏನಂದ, ನೋಡ್ರಿ ನೀವು ಹೋಗ್ರಿ, ಇಂಥ ದಿವ್ಸ ಹಿಂಗೆ ನಿಮ್ಮದು ಕಾಗದ ಪತ್ರ ಐತೆ ಅನ್ನುವಂಥದ್ದು ಒಂದು ಆಧಾರ ತೊಗೊಂಡು ಬರ್ರಿ, ನಿಮಗೆ ಆ ಮುಂದಿನ ವಾರ ನೋಡಕ್ಕೆ ಬರ್ತೈತಿ ಅಂತೇಳಿ ನಮ್ಮನ್ನು ಹೊರಗೆ ಕಳಿಸ್ತಾ ನಾವು ದಿಂಡೇಗೆ ಹೋದೆವು. ಅದೆಲ್ಲ ಸರಿಯಾಗಿ ಮುಗಿದ ಆ ದಿವಸ ಅಲ್ಲಿ ಪಂಚಾಯತ್ಗೆ ಹೋದ ಕೂಡಲೇ ಅಲ್ಲಿ ನಾವು ಕೇಳಕ್ಕೆ ಹೋದ ಕೂಡಲೇ ನಮ್ಮ ಹೆಸರಲ್ಲಿ ಹೆಂಗೆ ಬಂತು, ಒಂಬತ್ತು ನೂರ ತೊಂಬತ್ತೊಂಬತ್ತು ಎ ಪಕ್ಕದಲ್ಲಿ ಜಾಗ ನಮ್ಮದ ಅನ್ನುವಂಗ ಉತ್ತಾರನ ಬಂದ್ಬಿಡ್ತು. ಮಾಧವಾನಂದ ಪ್ರಭುಜಿ ಅವ್ರಿಗೆ ಈಗೇನಲ್ಲಿ ಆಸಂತ ಅವು ಏನು ನಮ್ಮ ಉತ್ತಾರ ಬಂತು, ಅದು ಯಾವ ಮನೆ ಬತ್ ಅಂತಂದ್ರೆ ಉತ್ತರಕ್ಕೆ ಬಾಗಲ ಬಿಡಬೇಕು, ದಕ್ಷಿಣಕ್ಕೆ ಎರಡು ಕಿಟಕಿ ಬಿಡಬೇಕು ಅನ್ನುವಂಗ ಉತ್ತಾರ ಬಂತು. ತಗೊಂಡು ಹೋದೆವು.
ಹೋಗೋದಕ್ಕೆ ಅಲ್ಲಿ ಪಿ ಎಸ್ ಐ ಕೂತಿದ್ದ. ಅಷ್ಟೊತ್ತಿಗೆ ಏನು ಹದಿನೈದು ವರ್ಷ ಪಾಳೆ ತುಂಬಿದ್ದ ಅವ್ನು ಹೋಗಿ ಆಗ ಐದುನೂರು ಅಂದ್ರೆ ಭಾಳ ಅವನ ಕೈಯಾಗ ಕೊಟ್ಟು ಇವ್ರು ಬಡದ್ರೆ ಬಿಟ್ಟು ಹೋಗ್ತಾರಿ ಅಂತೇಳಿ ಅವ ಏನು ಹೋಗಿ ಅಲ್ಲಿ ಕೂತಿದ್ದ. ನಾವು ಹಾಗೆ ಮತ್ತು ನಾವು ಆಧಾರ ಹೋಗಿ ನಮಸ್ಕಾರ ಚಮತ್ಕಾರ ಆತು. ಹೋದ ಅವನ ಕೈಯಾಗ ಇಟ್ಕೊಳ್ಳೇನ ಎಲ್ಲ ಓದಿ ನೋಡಿದ. ಅವ ಕಂಡ್ರ ಸರಿ ಇತ್ತದ, ಅವನಮ್ಮ ನಮ್ಮ ನೋಡ್ತಿದ್ದ, ಅವನಮ್ಮ ನೋಡ್ತಿದ್ದ. ಅವನು ನೋಡಿ ನೋಡಿ ಏನಂದ, ಮತ್ತು ನೀವು ಸರಿ ಐತಿ, ಆದ್ರೆ ಈಗ ಹದಿನೈದು ವರ್ಷದಿಂದ ನಿಮಗೆ ಕಟ್ಟಡ ಕಟ್ಟಾಕ ಪರ್ಮಿಷನ್ ಕೊಟ್ಟಿತ್ತು, ಆಗ ನೀವು ಯಾಕೆ ಕಟ್ಟಲಿಲ್ಲ ಅಂತ ಕೇಳಿದವು. ಆಗ ಅವಂಗೆ ಹೇಳಿದ್ ನಾನು. ಆಗ ನಮ್ಮನ್ನ ಇವ ಒಂದು ಬಂದೂಕ್ ತಗೊಂಡು ಬಂದು ನಮ್ಮನ್ನು ಹಂಚಿದ. ಆ ಕಂಪ್ಲೇಂಟ್ ಕೊಡಬೇಕು ಅಂದ. ಆ ಕಂಪ್ಲೇಂಟ್ ಕೊಡೋ ಬುದ್ಧಿ ಇದ್ದಿದ್ರೆ ಇವು ನಿನ್ನ ಕತಕ ಅಲ್ಲಿ ಯಾಕೆ ಬಿಡ್ತಿದ್ವಿ ಅಂತೇಳಿ. ಅದಕ್ಕೆ ಪಿ ಎಸ್ ಐ ಮತ್ತೇನು ಉತ್ತರ ಕೊಟ್ಟಂದ್ರೆ, ಮತ್ತೆ ನೀವು ಪುನಃ ಅಲ್ಲಿ ಆ ಜಾಗಕ್ಕೆ ಪರ್ಮಿಷನ್ ತೊಗೊಂಡು ಕಟ್ರಿ ಅಂತಂದ. ಅದೆಲ್ಲ ಬರೋಬ್ಬರಿ ಆತು. ಆಗ ಸದ್ಗುರು ಸಮರ್ಥ ಗುರುಪುತ್ರೇಶ್ವರ ಮಹಾರಾಜರು ಅದಕ್ಕೆಲ್ಲ ಶಕ್ತಿ ಕೊಟ್ಟು ಇಲ್ಲಿಂದ ಟ್ಯಾಕ್ಟರ್ ಕಳಿಸ್ಯಾರ. ಅದೆಲ್ಲ ಒಂದು ವರ್ಷ ಎರಡು ವರ್ಷ ಮುಗಿದ್ರೊಳಗೆ ಹತ್ತೊಂಬತ್ತು ನೂರ ತೊಂಬತ್ತರೊಳಗೆ ಗುಡಿ ಮುಕ್ತಾಯ ಆಯ್ತು. ಮುಕ್ತಾಯ ಆಯ್ತು. ಅದಕ್ಕೆ ಸದ್ಗುರು ಸಮರ್ಥ ಇವತ್ತು ಬಸವರಾಜ ಅವರು ಬಂದಿದ್ದರಲ್ರಿ, ನಿನ್ನೆ ನಿನ್ನೆ ಮೊನ್ನೆ ಇದ್ರ ಅವರ ಬಂದು ಅದಕ್ಕೆ ಗುರುಪುತ್ರೇಶ್ವರ ಮಹಾರಾಜರ ಕೈಯಾಗ ಸಹಾಯ ಕೊಟ್ಟ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ರು, ಗುಡಿ ಉದ್ಘಾಟನೆ ಮಾಡಿದ್ರು. ಅಲ್ಲಿಂದ ಇಲ್ಲಿನ ತನಕನೂ ಅದೇನಾತ್ಮ ಅಂತಂದ್ರೆ ಗುರುಪುತ್ರೇಶ್ವರ ಮಹಾರಾಜರು ಒಂದು ಮೂರನೇ ವರ್ಷ ಈ ಸಪ್ತಾಹಕ್ಕೆ ನಾ ಈಗ ಹೆಂಗೆ ಕರಿತೀವಿ ಹಂಗೆ ಕರಿತಿರ್ಕಿಲ್ಲ ನಾವು. ಅವರ ಬರ್ತಾರಂತೇಳಿ ಬಿಟ್ಟಿದ್ದು. ಸಂಜೆ ಐದು ಆರು ಗಂಟೆಗೆ ಅಂದ್ರೆ ದಿಂಡಿ ಬತ್ತು. ದಿಂಡಿ ಬಂದ ಕೂಡಲೇ ಸಪ್ತಾಹ ಶುರುವಾಗೋದಿತ್ತು. ಗುರುಪುತ್ರೇಶ್ವರ ಮಹಾರಾಜರ ಗಾಡಿ ಬಂದಿತ್ತು. ಗುರುಪುತ್ರೇಶ್ವರ ಮಹಾರಾಜರ ಗಾಡಿ ಬಂತು. ಓಡಿ ಆದವನ ನಮಸ್ಕಾರ ಮಾಡಿದ್ನಿ. ಗಪ್ಪನ ಹಿಂಗೆ ಹೆಗಲ ಮೇಲೆ ಕೈ ಇಟ್ಟರು. ಎಷ್ಟು ಸರಿಗೆ ಕರೀದು, ಒಮ್ಮೆ ಕರೆದ್ರೆ ನಡೀದಿಲ್ಲೇನ ಅಂತ ಕೇಳಿದ್ರು ಗುರುಗಳು. ಅವ್ರಿಗೂ ನಮಗೂ ಬೆಟ್ಟೆನೇ ಇಲ್ಲ. ಪೈಲೆ ಈಗೇನು ದಿಂಡಿ ಹೊಡ್ಸಕ್ಕೆ ಹೋಗ್ತೀವೋ ಆಗ ಹೋಗುತ್ತಿರಕ್ಕಿಲ್ಲ. ಏನಂದ್ರು, ಮಹಾರಾಷ್ಟ್ರ ಗಾಡಿ ಹೊಂಟಿತ್ತು, ನಿಂದು ಎಷ್ಟು ಸರಿಗೆ ಕರಿಯಾನು ಬರಬೇಕು ಅಂದವ್ರು ಏನು ಹೆಗಲ ಮೇಲೆ ಕೈ ಇಟ್ಟರು. ಕೆಳಗೆ ಇಳ್ಕೊಂಡು ಬಂದವ್ರು ಸ್ಟೇಜ್ ಮೇಲೆ ಕೂತ್ರು. ಕೂತ್ ಕೂಡಲೇ ಪುರಾಣನ ಚಾಲು ಆತು. ಅಟ್ಟೋದಿಗೆ ದಾಸೋಹ ಎಲ್ಲ ಚಾಲು ಆಯ್ತು. ಅವು ಮತ್ತೆ ಒಂದು ದಿವಸ ಅಲ್ಲಿ ಮುಕ್ಕಾಮಾಗಿ ಸಪ್ತಾಹ ಮುಕ್ತಾಯ ಮಾಡ್ಕೊಂಡು ಬಂದರು. ಆ ಶಕ್ತಿ ಇಲ್ಲಿವರೆಗೂ ಹಂಗೆ ಜರದ ಜರ ಜರದ ಇಲ್ಲಿ ತನಕ ಬಂದೈತಿ. ಇವತ್ತಿಗೆ ದೊಡ್ಡ ಸಪ್ತಾಹ.
ಈ ಸಪ್ತಾಹ ಯಾರಪ್ಪ ಅಂತಂದ್ರೆ ಬಾಬಾಸಾಹೇಬ್ ಮಹಾರಾಜರದು. ಅವ್ರು ಎಂಥ ಶಕ್ತಿ ಗಳಿಸ್ಯಾರ ಅನ್ನೋದ್ರ ಬಗ್ಗೆ ಇವತ್ತು ಭಾಳ ನಮೂನೆ ವರ್ಣನೆ ಮಾಡ್ಯಾರ. ಅವರೇನೋ ಸದ್ಗುರು ಸಮರ್ಥ ಗುರುಲಿಂಗ ಜಂಗಮ ಮಹಾರಾಜರು ಅವ್ರನ್ನ ಸಪ್ತಾಹಕ್ಕೆ ಬರಪ್ಪ ಅಂತೇಳಿ ಕಳಿಸಿದ್ರತ್ತ ಗುರುಗಳು. ಶಿಷ್ಯರನ್ನ ಕರೆದಿದ್ರು ಅವರು. ನಮಗೂ ಹೇಳ್ತಾರೆ, ನಾವು ಭಾಳ ಕಡೆ ತೆಪ್ಪಿಸ್ತೇವೆ. ಆಗ ಅವರು ಸಪ್ತಾಹ ಕೊಂಟ ಸಜ್ಜಾಗುವಂಥ ಸಮಯದೊಳಗೆ, ಇದೆಲ್ಲರಿಗೂ ಗೊತ್ತಿದ್ದಿದ್ದ ಮಾತೈತಿ, ಅದೇ ಸಮಯದೊಳಗೆ ಅವ್ರ ತಂದೆಯವರು ತಿರ್ಕೊಂಡ್ರು. ಅವ್ರು ತಿರ್ಕೊಂಡು ಕೂಡಲೇನ ಮತ್ತು ಅವ್ರ ತಾಯಿಗೆ ತಾಕೀತು ಮಾಡಿದ ಗುರುಗಳು, ನಮಗೆ ಸಪ್ತಾಹಕ್ಕೆ ಬಂದಾರ, ನಾ ಸಪ್ತಾಹಕ್ಕೆ ಹೊಂಟೇನಿ, ಹೊಳ್ಳಿ ಬರುವೊಳಗೂ ಏನು ಪಬ್ಲಿಕ್ ಮಾಡಬಾರ್ದು ಅಂತೇಳಿ ಚಾದರ್ ಒದಿಸಿ ಸಪ್ತಾಹಕ್ಕೆ ಹೋದ್ರು ಅವ್ರು. ಅಲ್ಲಿ ಹೋಗಿ ಸಪ್ತಾಹ ಮುಗಿಸಿ ಅವರೆಲ್ಲ ಮುಗಿಸಿ ಬರುವಾಗ ಅವರು ಗುರುಲಿಂಗ ಜಂಗಮ ಮಹಾರಾಜರು ಅವ್ರಿಗೆ ಹೋಳಿಗೆ ಊಟ, ತುಪ್ಪ, ಹಾಲ ಊಟ ಮಾಡಿಸಿ ಅವ್ರು ಮತ್ತೆ ಪುನಃ ಇತ್ತು ಬರುವಾಗ ಇವ್ರು ನಿಮ್ಮ ತಂದೆಯವರಿಗೆ ಇದನ್ನು ಹೋಳಿಗೆ ಕಟ್ಕೊಂಡು ಹೋಗಪ್ಪ ಅಂತೇಳಿ ಕಟ್ಟಿ ಕಳಿಸಿದ್ರು. ಅವರು ಇಲ್ಲಿ ಬರೋದ್ರೊಳಗೆ ಏನು ಅವ್ರ ದೇಹ ತ್ಯಾಗ ಮಾಡಿದಂಥವ್ರು ಅವ್ರು ಏನಪ್ಪ ಅಂತಂದ್ರೆ ಆಕಳಿಸ್ಕೊಂಡು ಮ್ಯಾಲೆ ಎದ್ದ ಬಾವುರಾಯ ಹಸುವಾಗೈತಿ ಏನು ತಂದೆ ಕೊಡು ಅಂದ್ರೆ ತಾವು ಅವ ಎದ್ದು ಕೂತವನ ಗುರು, ಅವ ಅವ್ರ ಬಾವಸಾಯಿ ಮಾದ ಮಹಾರಾಜ್ರ ತಂದೆ ಎದ್ದು ಕೊಡ್ತಾವ್ರ ಬಾವರಾಯ ಏನು ತಂದೆ ಹಸುವಾಗೈತಿ ಕೊಡಪ್ಪ ಅಂದ ಕೂಡಲೇನ ಎದ್ದು ಕೂತ್ ಕೂಡಲೇನೆ ಎಷ್ಟೋ ಮಂದಿ ಕಾಕೊಂಡು ಕೂತಿದ್ರು ಅವ್ರನ್ನ ಅಂತ್ಯಕ್ರಿಯೆ ಮುಗಿಸೋ ಸಲುವಾಗಿ. ಅವ್ರು ಏನು ಎದ್ದು ಕೂತ್ ಕೂಡಲೇನ ಮತ್ತೆ ಸದ್ಗುರುನಾಥ ಯಾವತ್ತೂ ಎಂಥ ಪ್ರಸಂಗ ಬರ್ತೈತಿ ಅಂದ್ರೂ ಅವ್ರು ಹೇಳ್ರ, ಇವತ್ತು ನಿನ್ನೆ ಗುರುಗಳು ಹೇಳ್ರಿ ನೋಡು, ಅವರು ರಾಮದಾಸ್ ಗುರುಗಳು ತಮ್ಮ ಲಂಗಟ ಹಸನು ಮಾಡಿ ಜಳಕ ಮಾಡಿ ಸ್ವಚ್ಛ ಮಾಡಿ ಒಣಗಾಕಾಕ ಹೋಗೋದ್ರೊಳಗೆ ತೆಳಗೆ ಬಿತ್ತು. ಅಲ್ಲಿ ಇಪ್ಪತ್ತು ಹತ್ತು ಹದಿನೈದು ಸಾವಿರ ತೆಳಗೆ ಕೊಳ್ಳಿತ್ತು, ಅದ್ರಾಗ ಬಿತ್ತು. ಆ ನಾ ಕರಿ ನೀ ಕರಿ ಅಂದ್ರೊಳಗೆ ಎಲ್ಲರೂ ಹೇಳ್ರಿ, ಅವರೆಲ್ಲ ಶ್ರೀಮಂತರಿದ್ರು, ಅದಕ್ಕಿಂತ ಹೆಚ್ಚಿನ ಕಿಮ್ಮತ್ತನ ಇದನ್ನು ಕೈಪ ಹೊಲಸಾಕ್ ಬರ್ತೈತಿ ರೀ ಹೋಗಲಿ ಅಂದ್ರೂ ಅವ್ರು ಕೇಳಲಿಲ್ಲ. ಅವ್ರ ಅಟ್ಟೊತ್ತಿಗೆ ಕಲ್ಯಾಣಿ ಅನ್ನುವಂಥ ಓಡಿ ಬಂದ ದೇವರ ದರ್ಶನ. ಎಲ್ಲಿ ಹೊತ್ತು ಬಾಬಾ ಅಂದ್ಕೊಳ್ಳಿ ಅಲ್ಲಿ ಅದ ಸರ್ತ ಜಿಗದ.
ಅವರು ಜಿಗದ ಕೂಡಲೇ ಎದ್ದು ಬಂದ ಕೂಡಲೇ ಕೇಳಿರ್ತ ಗುರುಗಳು, ಕಲ್ಯಾಣಿ ಎಲ್ಲಿ ಸಿಕ್ತು ಅಂದ್ಕೂಡಲೇ, ಯಪ್ಪ ನಾ ಜಿಗದಟ್ಟ ಗೊತ್ತೈತ್ರಿ, ಈಗ ಎದ್ದು ಬಂದನ ಅದಷ್ಟ ಗೊತ್ತೈತಿ. ಅವ್ರು ಹೇಳ್ತಾರೆ ಗುರುಗಳು, ಇದು ದೇವ್ರ ದರ್ಶನ. ಜಗನ್ನಾಥ ಮಹಾರಾಜರು ಜಗನ್ನಾಥ ಮಹಾರಾಜರು ಅವ್ರೇನು ಮಾಡಿರಪ್ಪ ಅಂತಾರೆ ಜೀವನದೊಳಗೆ, ಅವ್ರು ಏನು ಈ ಸಪ್ತಾಹ ಜಾಗಕ್ಕೆ ಬಂದ್ರು ಅವತ್ತು ಯಾವತ್ತೂ ಅವ್ರ ಹತ್ರಕ್ಕೆ ಎಂಥದ್ದು ವಿಚಾರ ಇದ್ದಪ್ಪ ಅಂತಂದ್ರೆ ಭಾಳ ಉನ್ನತ ಮಟ್ಟದ ವಿಚಾರಗಳಿದ್ದವು. ಹೆಂಗಪ್ಪ ಅಂತಂದ್ರೆ ಸೂಕ್ಷ್ಮ ಏನಾರ ಬತ್ತಂದ್ರೆ ಹಿಂಗೆ ಸೂಕ್ಷ್ಮ ಕೈ ಮಾಡೋರು ಅವ್ರು. ಒಳ್ಳೇದಿತ್ತು ಹಿಂಗೆ ಗಪ್ ಗಪ್ ಅನ್ನೋರು, ಅಂಥದ್ದು ಇಂಥದ್ದಿತ್ತಂದ್ರೆ ಅದಕ್ಕೆ ಹಿಂಗೆ ಬರೀ ಗೋನಟ್ಟ ಹಾಕವ್ರು. ಹಿಂಗೆ ಮಾಡಿ ಈ ಒಂದು ಸಂಪ್ರದಾಯನ ಒಂದು ಒಂದು ಹಂತಕ್ಕೆ ತಂದ ಕೇಸಿಂದ ನಮ್ಮ ನಿಮ್ಮ ಕೈಯಾಗ ಕೊಟ್ಟರು. ಕೊನೆಗೆ ಸದ್ಗುರು ಸಮರ್ಥ ಅವತಾರಿ ಪುರುಷರು. ಈಗೆಲ್ಲ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿ ಅವರು ಅದ ಆಗಾವ ಹೇಳಿದ್ರು, ಇಂಥವರೆಲ್ಲ ಅವರಿಂದ ಈ ಜಗತ್ತು ನಡೆದು ಹೋಗತಿ, ಅವರಿಂದ ಎಲ್ಲ ಕಾರ್ಯಗಳು ನಡೀತಾವಂತ ಹೇಳ್ತಾರೆ ಅವ್ರು. ಹಂಗೆ ಈಗ ಹೆಂಗೆ ಸತ್ಮಾನೋತ್ಸವದೊಳಗೆ ಸದ್ಗುರು ಸಮರ್ಥ ರೇವಣ ಸಿದ್ದೇಶ್ವರ ಮಹಾರಾಜರು ಈ ಒಂದು ಹತ್ತು ಬಸ್ಸ ಐದು ಜೀಪ ತಗೊಂಡು ಅವ್ರೇನು ಮಾಡಿದ್ರಪ್ಪ ಅಂತಂದ್ರೆ ಕಾಶಿಯಿಂದ ಕನ್ಯಾಕುಮಾರಿವರೆಗೂ ಪ್ರತಿಯೊಬ್ಬರಿಗೂ ಈ ಒಂದು ದೇವಾಲಯಗಳನ್ನೆಲ್ಲ ದರ್ಶನ ಕೊಡಿಸಿ, ಕಾಶಿ ಒಳ ಇದು ಅಯೋಧ್ಯದೊಳಗೆ ಪ್ರತಿಯೊಬ್ಬರೂ ರಾಮಚಂದ್ರ ದೇವ್ರ ಗುಡಿಯ ತಯಾರಾಗೋ ಜಾಗದಾಗ ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಡು ಬಂದರು. ಅದ ವರ್ಷನ ರಾಮಚಂದ್ರ ದೇವ್ರದು ಅದು ಕೋರ್ಟ್ನಿಂದ ಬಿಡುಗಡೆ ಆತು. ಇವತ್ತಿಗೆ ಗುಡಿ ತಯಾರಾಗಿ ಅದು ಉದ್ಘಾಟನೆ ಆತು. ಅದೇ ಪದ್ಧತಿ ಒಳಗೆ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ಗುಡಿ ಅದು ತಯಾರಾತು. ಅಂಥ ಸಮಯದೊಳಗೆ ನಮ್ಮ ದೇಶದ ಮುಖ್ಯಮಂತ್ರಿ ಅವರು ಬಂದಿದ್ದರು. ಆಗ ಈ ನಮ್ಮ ಇಂಚಗೇರಿ ಸಂಪ್ರದಾಯದ ಭಕ್ತರನ್ನ ಸದ್ಗುರು ಸಮರ್ಥ ರೇವಣ ಸಿದ್ದೇಶ್ವರ ಮಹಾರಾಜರು ಇದಕ್ಕೊಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ಗುಡಿ ಕಟ್ಟಡಕ್ಕೆ ಖರ್ಚಾದ್ರೂ ಗೌರ್ಮೆಂಟ್ ಕಡೆ ನಾವು ಹತ್ತು ಪೈಸೆ ಅನುದಾನ ಕೇಳಲಿಲ್ಲ. ಇದೆಲ್ಲ ನಮ್ಮ ಸದ್ಗುರು ಈಗ ಸದ್ಗುರುಗಳ ಭಕ್ತರದಿಂದ, ಇಂಚಗೇರಿ ಸಂಪ್ರದಾಯದ ಭಕ್ತರದಿಂದ ಇದು ಗುಡಿ ನಿರ್ಮಾಣ ಆಗೈತೆ ಅಂತೇಳಿ ಉದ್ಗಾರವಾಗಿ ಪ್ರತಿಯೊಬ್ಬರನ್ನು ಉದ್ ಭಕ್ತರನ್ನ ಎತ್ತಿ ತೋರಿಸಿದ್ರು. ಅಂಥ ಶಕ್ತಿ ಯಾವತ್ತಲೂ ಪರಂಪರೆ ಬಂದೈತಿ. ಈ ಸದ್ಗುರುಗಳು ಪ್ರತಿಯೊಬ್ಬರನ್ನು ಅಂಗೈ ಒಳಗೆ ಇಟ್ಕೊಂಡು ಪ್ರತಿಯೊಬ್ಬರನ್ನು ಉದ್ಧಾರ ಮಾಡುವಂಥ ಶಕ್ತಿ ಇವತ್ತಿಗೆ ಬಂದೈತಿ. ಅದನ್ನು ನಾವು ನೀವು ಉಪಯೋಗ ಮಾಡಿಕೊಂಡು ಜೀವನ ಮುಕ್ತರಾಗೋಣ ಅಂತ ತಿಳ್ಕೊಂಡು ನಮ್ಮ ಎರಡು ಮಾತು ಸದ್ಗುರು ಪಾದಕ.
ಇಲ್ಲಿಯವರೆಗೆ ತಮ್ಮ ಅನುಭವವನ್ನು ತಿಳಿಸಿದ ಕೆಂಚಪ್ಪ ಮಹಾರಾಜರಿಗೆ ವಂದನೆಗಳು. ಇನ್ಮೇಲೆ ಗುಲ್ಬರ್ಗ.